ಸಿಬ್ಬಂದಿಯ ಕಳ್ಳಾಟ ಸೆರೆಯಾಗಿದೆ. ಯಾವ ರೀತಿ ಇವರು ಕಳ್ಳಾಟವನ್ನ ಆಡ್ತಾ ಇದ್ದಾರೆ, BBMP ಅವರು ಏನ್ ಮಾಡ್ತಾ ಇದ್ದಾರೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆದನೆ ಇವರು ಸ್ಟಿಕ್ಕರ್ ಅಂಟಿಸಿ ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಪ್ರತಿ ಮನೆ ಎದುರು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ. ಮಾಹಿತಿಯನ್ನ ಕೇಳದೆ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ದಾರೆ. ಮಾಹಿತಿಯನ್ನ ಕಲೆ ಹಾಕದೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋಗ್ತಾ ಇರುವಂತದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನ ನಡೆಸ್ತಾನೆ ಇಲ್ಲ BBMP. ಆದ್ರೂ ಕೂಡ ಪ್ರತಿ ಮನೆ ಎದುರು ಸ್ಟಿಕ್ಕರ್ ಅನ್ನ ಅಂಟಿಸಿ ಅಲ್ಲಿಂದ ಎಸ್ಕೇಪ್. ಯಾಕೆ ಈ ರೀತಿ ಕಳ್ಳಾಟ? ಯಾರನ್ನ ಮೆಚ್ಚಿಸ್ತಾ ಇದ್ದೀರಿ ನೀವು? ಯಾಕೆ ಈ ರೀತಿ? ಇದು ಈಗ ಪ್ರಶ್ನೆ ಆಗ್ತಾ ಇದೆ.
ಬಾ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಬಾ ಹಿಂದೆ, ಹಿಂದೆ ಬಾ, ಬಾ ಬಾ ಹಿಂದೆ ಬಾ, ಹಿಂದೆ ಬಾ.
ಮನೆ
ಏನ್ ಸರ್
ಮನೆ ಯಾರ್ದು ಅಂತ ಕೇಳಿ. ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ ನಮ್ಮ.
ನಿಮ್ದು ಮನೆ ಅಷ್ಟೇ.
ಹಾ, ಇದು
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ ಅದು.
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅಂಟಿಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ
ಎಸ್ ಸಿನಾ ಎಸ್ ಸಿ ಇದಾರಾ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ. ಈ ಮನೆಗೆ ಅಂಟಿಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ, ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ. ಆ ಮನೆಯಲ್ಲಿ ಇದ್ರು, ನಾನು ನೋಡ್ಬಿಟ್ಟೆ.
ಹಾ, ಯಾರಿದ್ರು?
ಇಲ್ಲ, ಇಲ್ಲಿ ಮನೆಯಲ್ಲಿ ಇಲ್ಲ. ಅಲ್ಲಿ
ಯಾರಿಲ್ಲ? ಬನ್ನಿ ಬನ್ನಿ. ಯಾವ ಮನೆಯಲ್ಲಿಲ್ಲ?
ಇಲ್ಲಿ ಮನೆಯಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಲಾಕ್ ಆಗಿತ್ತು
ಈಗ ನೀವು ಈ ಮನೆ ಒಂದ್ ಸ್ಟಿಕ್ಕರ್ ಅಂಟಿಸಿದ್ರ. ಬನ್ನಿ ಸರ್, ಈಗ ಏನಂತ ಹಾಕಿದ್ರ? ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ.
ಮನೆ.
ಏನ್ ಸರ್
ಮನೆ ಯಾರ್ದು ಅಂತ ಕೇಳಿ. ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ ನಮ್ಮ.
ನಿಮ್ದು ಮನೆ ಅಷ್ಟೇ.
ಹಾ, ಇದು.
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ ಅದು.
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅಂಟಿಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ
ಎಸ್ ಸಿನಾ ಎಸ್ ಸಿ ಇದಾರಾ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ. ಈ ಮನೆಗೆ ಅಂಟಿಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಕ್ವಶನ್ ಆ ಮನೆಗೆ
ಯಾವ ಮನೆಗೆ? ಹೌದು, ಹಾ, ಅಲ್ಲಿ ಯಾರು ಇಲ್ಲ. ಆಕ್ಚುಲ್ ಆಗಿ ಆ ಮನೆಯಲ್ಲಿ ಇತ್ತು, ನಾನು ನೋಡ್ಬಿಟ್ಟೆ.
ಹಾ, ಯಾರಿದ್ರು?
ಇಲ್ಲ, ಇಲ್ಲಿ ಮನೇಲಿ ಇಲ್ಲ, ಅಲ್ಲಿ
ಯಾರಿಲ್ಲ? ಬನ್ನಿ ಬನ್ನಿ. ಯಾವ ಮನೆಯಲ್ಲಿಲ್ಲ?
ಇಲ್ಲಿ ಮನೆಯಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಲಾಕ್ ಆಗಿದೆ
ಈಗ ನೀವು ಈ ಮನೆ ಒಂದು ಸ್ಟಿಕ್ಕರ್ ಅಂಟಿಸಿದ್ರ. ಬನ್ನಿ ಸರ್. ಈಗ ಏನಂತ ಹಾಕಿದ್ರ? ಈ ಮನೆಯ ಸಮೀಕ್ಷೆ ಪೂರ್ಣ.
ಸಿಬ್ಬಂದಿಯ ಕಳ್ಳಾಟ ಸೆರೆಯಾಗಿದೆ. ಯಾವ ರೀತಿ ಇವರು ಕಳ್ಳಾಟವನ್ನ ಆಡ್ತಾ ಇದ್ದಾರೆ, BBMP ಅವರು ಏನ್ ಮಾಡ್ತಾ ಇದ್ದಾರೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆದನೆ ಇವರು ಸ್ಟಿಕ್ಕರ್ ಅಂಟಿಸಿ ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಪ್ರತಿ ಮನೆ ಎದುರು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ. ಮಾಹಿತಿಯನ್ನ ಕೇಳದೆ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ದಾರೆ. ಮಾಹಿತಿಯನ್ನ ಕಲೆ ಹಾಕದೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋಗ್ತಾ ಇರುವಂತದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನ ನಡೆಸ್ತಾನೆ ಇಲ್ಲ BBMP. ಆದ್ರೂ ಕೂಡ ಪ್ರತಿ ಮನೆ ಎದುರು ಸ್ಟಿಕ್ಕರ್ ಅನ್ನ ಅಂಟಿಸಿ ಅಲ್ಲಿಂದ ಎಸ್ಕೇಪ್. ಯಾಕೆ ಈ ರೀತಿ ಕಳ್ಳಾಟ? ಯಾರನ್ನ ಮೆಚ್ಚಿಸ್ತಾ ಇದ್ದೀರಿ ನೀವು? ಯಾಕೆ ಈ ರೀತಿ? ಇದು ಈಗ ಪ್ರಶ್ನೆ ಆಗ್ತಾ ಇದೆ.
ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಬಾ ಹಿಂದೆ, ಹಿಂದೆ ಬಾ, ಬಾ ಬಾ ಹಿಂದೆ ಬಾ, ಹಿಂದೆ ಬಾ.
ಮನೆ.
ಏನ್ ಸರ್
ಮನೆ ಯಾರ್ದು ಅಂತ ಕೇಳಿ.
ಸೇಟ್ ಇವ್ರದ ಅಂತ
ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ, ನಮ್ಮ ಹಾ ಇದು
ನಿಮ್ದು ಮನೆ ಅಷ್ಟೇ.
ಸೇಟದು ಮನೆ ಅನ್ಬಿಟ್ಟು ಕೇಳಿಲ್ಲ. ಅದು
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ಬೇಕು.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ?
ಎಸ್ ಸಿನಾ ಎಸ್ ಸಿ ಇದಾರ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ, ಈ ಮನೆಗೆ ಅನ್ಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ, ಅಲ್ಲಿ ಯಾರು ಇಲ್ಲ. ಆಕ್ಚುಲ್ ಆಗಿ ಆ ಮನೆಯಲ್ಲಿ ಇತ್ತು, ನಾನು ನೋಡ್ಬಿಟ್ಟೆ.
ಹಾ, ಯಾರಿದ್ರು?
ಇಲ್ಲ, ಇಲ್ಲಿ ಮನೇಲಿ ಇಲ್ಲ, ಅಲ್ಲಿ
ಯಾರಿಲ್ಲ?
ಬನ್ನಿ ಬನ್ನಿ. ಯಾವ ಮನೆಯಲ್ಲಿಲ್ಲ?
ಇಲ್ಲಿ ಮನೆಯಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಲಾಕ್ ಆಗಿದೆ
ಈಗ ನೀವು ಈ ಮನೆ ಒಂದು ಸ್ಟಿಕ್ಕರ್ ಅಂಟಿಸಿದ್ರ. ಬನ್ನಿ ಸರ್, ಈಗ ಏನಂತ ಹಾಕಿದ್ರ? ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ.
ಮನೆ.
ಏನ್ ಸರ್
ಮನೆ ಯಾರ್ದು ಅಂತ ಕೇಳಿ. ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ, ನಮ್ಮ ಹಾ ಇದು
ನಿಮ್ದು ಮನೆ ಅಷ್ಟೇ.
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ. ಅದು
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ.
ಎಸ್ ಸಿನಾ ಎಸ್ ಸಿ ಇದಾರಾ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ, ಈ ಮನೆಗೆ ಅನ್ಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ, ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ. ಆ ಮನೆಯಲ್ಲಿ ಇತ್ತು, ನಾನು ನೋಡ್ಬಿಟ್ಟೆ.
ಹಾ, ಯಾರಿದ್ರು?
ಇಲ್ಲ, ಇಲ್ಲಿ ಮನೆಯಲ್ಲಿ ಇಲ್ಲ. ಅಲ್ಲಿ
ಯಾರು? ಬನ್ನಿ ಬನ್ನಿ. ಯಾವ ಮನೆಯಲ್ಲಿಲ್ಲ?
ಇಲ್ಲಿ ಮನೆಯಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಲಾಕ್ ಆಗಿದೆ
ಈಗ ನೀವು ಈ ಮನೆ ಒಂದು ಸ್ಟಿಕ್ಕರ್ ಅಂಟಿಸಿದ್ರ. ಬನ್ನಿ ಸರ್, ಈಗ ಏನಂತ ಹಾಕಿದ್ರ? ಈ ಮನೆಯ ಸಮೀಕ್ಷೆ ಪೂರ್ಣ.
ಸಿಬ್ಬಂದಿಯ ಕಳ್ಳಾಟ ಸೆರೆಯಾಗಿದೆ. ಯಾವ ರೀತಿ ಇವರು ಕಳ್ಳಾಟವನ್ನ ಆಡ್ತಾ ಇದ್ದಾರೆ, BBMP ಅವರು ಏನ್ ಮಾಡ್ತಾ ಇದ್ದಾರೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆದನೆ ಇವರು ಸ್ಟಿಕ್ಕರ್ ಅಂಟಿಸಿ ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಪ್ರತಿ ಮನೆ ಎದುರು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ. ಮಾಹಿತಿಯನ್ನ ಕೇಳದೆ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ದಾರೆ. ಮಾಹಿತಿಯನ್ನ ಕಲೆ ಹಾಕದೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋಗ್ತಾ ಇರುವಂತದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನ ನಡೆಸ್ತಾನೆ ಇಲ್ಲ BBMP. ಆದ್ರೂ ಕೂಡ ಪ್ರತಿ ಮನೆ ಎದುರು ಸ್ಟಿಕ್ಕರ್ ಅನ್ನ ಅಂಟಿಸಿ ಅಲ್ಲಿಂದ ಎಸ್ಕೇಪ್. ಯಾಕೆ ಈ ರೀತಿ ಕಳ್ಳಾಟ? ಯಾರನ್ನ ಮೆಚ್ಚಿಸ್ತಾ ಇದ್ದೀರಿ ನೀವು? ಯಾಕೆ ಈ ರೀತಿ? ಇದು ಈಗ ಪ್ರಶ್ನೆ ಆಗ್ತಾ ಇದೆ.
ಬಾ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಬಾ ಹಿಂದೆ, ಹಿಂದೆ ಬಾ, ಬಾ ಬಾ ಹಿಂದೆ ಬಾ, ಹಿಂದೆ ಬಾ.
ಮನೆ
ಏನ್ ಸರ್
ಮನೆ ಯಾರ್ದು ಅಂತ ಕೇಳಿ. ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ ನಮ್ಮ.
ನಿಮ್ದು ಮನೆ ಅಷ್ಟೇ.
ಹಾ, ಇದು.
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ ಅದು.
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ.
ಎಸ್ ಸಿನಾ ಎಸ್ ಸಿ ಇದಾರ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ, ಈ ಮನೆಗೆ ಅನ್ಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ. ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ. ಆ ಮನೆಯಲ್ಲಿ ಇತ್ತು, ನಾನು ನೋಡ್ಬಿಟ್ಟು ಇಲ್ಲ, ಇಲ್ಲಿ ಮನೆಯಲ್ಲಿ ಇಲ್ಲ ಅಲ್ಲಿ.
ಹಾ, ಯಾರಿದ್ರು? ಯಾರಿಲ್ಲ? ಬನ್ನಿ ಬನ್ನಿ, ಯಾವ ಮನೆಯಲ್ಲಿಲ್ಲ?
ಇಲ್ಲಿ ಮನೆಯಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಲಾಕ್ ಆಗಿತ್ತು
ಈಗ ನೀವು ಈ ಮನೆ ಒಂದ್ ಸ್ಟಿಕ್ಕರ್ ಅನ್ಸಿದ್ರ. ಬನ್ನಿ ಸರ್, ಈಗ ಏನಂತ ಹಾಕಿದ್ರ? ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ.
ಮನೆ.
ಏನ್ ಸರ್
ಮನೆ ಯಾರ್ದು ಅಂತ ಕೇಳಿ. ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ ನಮ್ಮ.
ನಿಮ್ದು ಮನೆ ಅಷ್ಟೇ.
ಹಾ, ಇದು.
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ ಅದು.
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ.
ಎಸ್ ಸಿನಾ ಎಸ್ ಸಿ ಇದಾರ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ, ಈ ಮನೆಗೆ ಅನ್ಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ. ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ. ಆ ಮನೆಯಲ್ಲಿ ಇತ್ತು, ನಾನು ನೋಡ್ಬಿಟ್ಟು ಇಲ್ಲ, ಇಲ್ಲಿ ಮನೆಯಲ್ಲಿ ಇಲ್ಲ ಅಲ್ಲಿ.
ಹಾ, ಯಾರಿದ್ರು? ಯಾರಿಲ್ಲ? ಬನ್ನಿ ಬನ್ನಿ, ಯಾವ ಮನೆಯಲ್ಲಿಲ್ಲ?
ಇಲ್ಲಿ ಮನೆಯಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಲಾಕ್ ಆಗಿತ್ತು.
ಈಗ ನೀವು ಈ ಮನೆ ಒಂದ್ ಸ್ಟಿಕ್ಕರ್ ಅನ್ಸಿದ್ರ. ಬನ್ನಿ ಸರ್, ಈಗ ಏನಂತ ಹಾಕಿದ್ರ? ಈ ಮನೆಯ ಸಮೀಕ್ಷೆ ಪೂರ್ಣ.